ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹೊಸಬೆಳಕು ಜ್ಯೋತಿಷ್ಯಾಲಯದ ನಿರ್ಮಾತೃಗಳಾದಂತಹ ನಮ್ಮ ಪೂಜ್ಯ ಗುರುಗಳು ಇಂದು ನಮ್ಮೊಂದಿಗಿದ್ದಾರೆ. ನಮಗೆ ಜ್ಯೋತಿಷ್ಶಾಸ್ತ್ರವನ್ನು ಬೋಧಿಸಿದಂತಹ ಗುರುಗಳು ನಮ್ಮ ಜೀವನದಲ್ಲೂ ಕೂಡ ಹೊಸ ಬೆಳಕನ್ನು ಉಂಟು ಮಾಡಿದಂಥವರು. ಗುಕಾರಸ್ತ್ವಂಧಕಾರ ಉಕಾರೋ ತನ್ನಿರೋಧ ಅಂಧಕಾರ ನಿರೋಧತ್ವಾತ್ ಗುರುರಿತ್ಯಭಿಧೀಯತೆ ಅಂತ ಒಂದು ಮಾತಿದೆ. ಗುಕಾರಃ ಅಂಧಕಾರಃ, ಗು ಎನ್ನುವಂಥದ್ದು ಕತ್ತಲೆಯನ್ನು ಸೂಚಿಸಿದರೆ ರುಕಾರಃ ತನ್ನಿರೋಧ ಅಂತ ಹೇಳ್ತಾರೆ. ರು ಅನ್ನುವಂಥದ್ದು ಆ ಅಂಧಕಾರವನ್ನು ದೂರಗೊಳಿಸುತ್ತಂತೆ. ಗುರು ಎನ್ನುವಂತಹ ಈ ಎರಡು ಅಕ್ಷರಗಳಲ್ಲಿ ಎಂತಹ ಒಂದು ಅದ್ಭುತವಾದ ವಿಶೇಷತೆ ಇದೆ ಅಂತಂದರೆ, ನಮ್ಮಲ್ಲಿರುವಂತಹ ಅಜ್ಞಾನವನ್ನು ನಾಶಗೊಳಿಸುವಂತಹ ಶಕ್ತಿ ಗುರುಗಳಲ್ಲಿರುವಂಥದ್ದು. ಇಂದಿನ ನಮ್ಮ ಪ್ರಶ್ನೆ ಏನು ಅಂತಂದರೆ, gurukula ಅಂದರೆ ಏನು? ಗುರುಕುಲದಲ್ಲಿ ನಡೀತಾ ಇರುವಂತಹ ವಿದ್ಯಾಭ್ಯಾಸದ ಪದ್ಧತಿಗೂ ಇಂದಿನ ಒಂದು ವಿದ್ಯಾಭ್ಯಾಸ ಪದ್ಧತಿಗೂ ವ್ಯತ್ಯಾಸ ಏನು? ಹಾಗೂ ಹಿಂದಿನ ಕಾಲದ ವಿದ್ಯಾಭ್ಯಾಸದಿಂದ ಸಿಗುವಂತಹ ಲಾಭ, ಇವತ್ತು ಮಾಡರ್ನ್ ಎಜುಕೇಷನ್ ಅಂತ ನಾವು ಪಡ್ಕೊಳ್ತಾ ಇರುವಂತಹ ಇವತ್ತಿನ ಎಜುಕೇಷನ್ ಅಥವಾ ವಿದ್ಯಾಭ್ಯಾಸದಿಂದ ನಮ್ಮ ಮೇಲೆ ಆಗ್ತಾ ಇರುವಂತಹ ಪ್ರಭಾವ ಏನು ಅನ್ನುವಂತಹ ವಿಚಾರಗಳನ್ನು ನಾನು ಗುರುಗಳಲ್ಲಿ ಪ್ರಶ್ನಪೂರ್ವಕವಾಗಿ ಕೇಳುವಂಥವನಾಗ್ತಾ ಇದ್ದೀನಿ. ಗುರುಗಳೇ, ದಯವಿಟ್ಟು ಈ gurukula ಮತ್ತು ಇವತ್ತಿನ ಒಂದು ಎಜುಕೇಷನ್ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ ಶಿಷ್ಯರಾದ ಶಿವಾನಂದ್ ಈ ದಿನ ಕಾರ್ಯಕ್ರಮದಲ್ಲಿ gurukula ಪದ್ಧತಿ ಮತ್ತು ಈಗಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಮಾಹಿತಿ ಕೇಳಲು ಇವತ್ತಿನ ದಿನ, ಹಿಂದಿನ ದಿನಗಳಲ್ಲಿ gurukula ಅಂದರೆ ಗುರು ಮತ್ತು ಶಿಷ್ಯನಿಗೆ ಬಾಂಧವ್ಯ ಇತ್ತು. ಮತ್ತು ಗುರು ಅಂದರೆ ಸಾಕ್ಷಾತ್ ಪರದೈವ ಅಂತ ಹೇಳ್ತೇವೆ ನಾವು. ನಮಗೆ ಕಣ್ಣ ಕಾಣುವ ದೇವರು ಯಾರಂದರೆ ಗುರು. ನೋಡಿ, ತಂದೆ ತಾಯಿ 18 ವರ್ಷ 20 ವರ್ಷ ಸಲ್ಲುತ್ತಾರೆ ನಿಮ್ಮನ್ನ, ಸರಿನಾ? ಇಲ್ಲಿ ಗುರು ಕೊಡೋ ವಿದ್ಯೆ ಜೀವನ ಪರ್ಯಂತ ನಿಮ್ಮನ್ನ ಸಾಕುತ್ತೆ. ಅದೇ ಗುರುಗೂ ಮತ್ತು ಜಗತ್ತಿಗೂ ಇರುವಂಥ ವ್ಯತ್ಯಾಸ. ನಮಗೆ ಈ ದೇವರಿದೆ, ಈ ಜ್ಞಾನ ಅಜ್ಞಾನ, ಈ ಮೋಕ್ಷ ಮಾರ್ಗ ಜ್ಞಾನ ಮಾರ್ಗ ಇವೆಲ್ಲ ತಿಳಿಸ್ಕೊಡೋದೇ ಗುರು. ನೋಡಿ, ಗುರು ಅಂದರೆ ಬರೀ ಗುರು ಅಲ್ಲ, ವ್ಯಕ್ತಿ ಗುರು ಅಲ್ಲ, ಭಕ್ತಿ ಗುರು ಆಗಿರುತ್ತೆ. ನಾವು ಭಕ್ತಿಪೂರ್ವಕವಾಗಿ ಗುರುಗಳಲ್ಲಿ ಪೂಜ್ಯ ಭಾವನೆ ಅಂತ ಇದ್ದರೆ ನಮಗೆ ವಿದ್ಯೆ ಅನ್ನೋದು ಅವರು ಹೇಳ್ಕೊಡೋದು ಯಾವ ರೀತಿ ಅಂದರೆ, ವಿದ್ಯೆ ಅನ್ನೋದು ಒಂದು ಕರೆಂಟ್ ಇದ್ದಂಗೆ. ಇಲ್ಲಿ ಬಟನ್ ಮಾಡೋಕೆ ಆನ್ ಮಾಡೋಕೆ ಒಂದು ಗುರು ಬೇಕಷ್ಟೇ ನಮಗೆ. ಆಲ್ರೆಡಿ ದೇವರು ಇನ್ಬಿಲ್ಟ್ ನಾಲೆಜ್ ತುಂಬ ಕಳಿಸಿದ್ದಾನೆ, ಅದನ್ನು ಆಚೆ ತೆಗೆದೇ ಗುರು, ನಮ್ಮನ್ನ ಪ್ರೆಸೆಂಟ್ ಮಾಡಿಸೋದೇ ಗುರು. ಗುರು ಅಂದರೆ ಬರೀ ವ್ಯಕ್ತಿ ಅಲ್ಲ ಅಲ್ಲಿ, ಗುರು ಅಂದರೆ ಆ ರೀತಿ ಭಕ್ತಿ ಭಾವನೆ ಇತ್ತು. ಮುಂಚೆ ವಿದ್ಯಾರ್ಥಿಗಳಲ್ಲಿ ಗುರುಕುಲದಲ್ಲಿ ಒಂದು ಡ್ರೆಸ್ ಕೋಡ್ ಇತ್ತು, ಮತ್ತು ಇದೇ ರೀತಿ ಇರಬೇಕು ಪದ್ಧತಿ, ಅಲ್ಲಿ ನೇಮ ನಿಯಮ ಅನುಸಾರಗಳು, ನಿತ್ಯ ಪೂಜೆ, ಮಂತ್ರಗಳು, ಅನುಷ್ಠಾನಗಳು ಇದ್ದವು. ಈ ರೀತಿ ಪೂಜ್ಯ ಭಾವನೆಯಿಂದ ಹೋಗಿ ಆ ಶಿಷ್ಯಂದರು ಕಲಿತಿದ್ರು. ಮತ್ತು ಇಲ್ಲೇನಾಗಿದೆ, ಮಾಡರ್ನ್ ಯುಗದಲ್ಲಿ ಒಂದೇ ಥರ ವಿದ್ಯೆ ಆಗಿದೆ, ಎಲ್ಲರೂ ಒಂದೇ. ಆದರೆ ವ್ಯಕ್ತಿ, ನಾವು ಜ್ಯೋತಿಷ್ಯ ಪ್ರಕಾರ ಹೇಳ್ಬೇಕಂದ್ರೆ ವ್ಯಕ್ತಿ ಯಾವ ರೀತಿ ಒಬ್ಬರ ಮಖದಂತೆ ನಮ್ಮಂತೆ ನೀವಿಲ್ಲ, ನಿಮ್ಮಂತೆ ನಾವಿಲ್ಲ, ಇನ್ನೊಬ್ಬರಿಲ್ಲ, ಆ ರೀತಿ ಆ ವ್ಯಕ್ತಿಯ ವಿದ್ಯೆನೂ ಬೇರೆ ಆಗಿರುತ್ತೆ. ಆ ವಿದ್ಯೆಯನ್ನು ಯಾರಿಗೆ ಅದು ಗೊತ್ತಾಗ್ತಿತ್ತು ಅಂದರೆ, ಈಗ ನಾವು ಒಂದು ಉದಾಹರಣೆ ತಗೋಬೇಕಂದ್ರೆ ಮಹಾಭಾರತದಲ್ಲಿ ಇಲ್ಲಿ ಬಿಲ್ ವಿದ್ಯೆ ಇತ್ತು, ನಾಟ್ಯ ವಿದ್ಯೆ ಇತ್ತು, ಸಂಗೀತ ವಿದ್ಯೆ ಇತ್ತು, ಮತ್ತು ಧನುಸ್ ವಿದ್ಯೆ, ಗದೆ ವಿದ್ಯೆ. ನೋಡಿ, ಅಲ್ಲಿ ಅಷ್ಟರು ಪಂಚಪಾಂಡವರಂತಿದ್ರು. ಅಲ್ಲಿ ಒಬ್ಬರು ಒಬ್ಬರು ರೀತಿ ಇದ್ರ ಎಲ್ಲರಿಗೂ ಒಂದೊಂದು ವಿದ್ಯೆ ಇತ್ತು. ಅದೇ ರೀತಿ ಎಲ್ಲ ವ್ಯಕ್ತಿಗಳಲ್ಲಿ ಒಂದೊಂದು ಬೇರೆ ಬೇರೆಯಾದ ವಿದ್ಯೆ ಇದೆ. ನಾವು ಎಲ್ಲರಿಗೂ ಒಂದೇ ಆಗಿ ನಾವು ಫಿಕ್ಸ್ ಮಾಡಿಬಿಟ್ಟಿದ್ದೇವೆ. ಈಗ ಅದು ಏನಾಗ್ತಿದೆ, ಅವ್ರಿಗೆ ಟೆನ್ಷನ್ ಆಗ್ತಿದೆ, ಅವ್ರಿಗೆ ಫ್ರೀಡಮ್ ಇಲ್ಲ. ಆವಾಗ ಆಟ ಪಾಠ, ಅದ್ರ ಜೊತೆಗೆ ಧ್ಯಾನ ಮತ್ತು ಮಂತ್ರ ಹೇಳ್ಕೊಡೋದು, ಮಂತ್ರ ಉಪದೇಶದಿಂದನೇ ಸ್ಟಾರ್ಟ್ ಆಗ್ತಿತ್ತು ಅಲ್ಲಿ. ಬರೀ ಆಧುನಿಕ ಯುಗದಲ್ಲಿ ಬರೀ ಪಾಠ, ಸೈನ್ಸ್ ಮುಂದುವರೆದು, ಟೆಕ್ನಾಲಜಿ ಮುಂದುವರೆದು ಈ ರೀತಿ ಮುಂದುವರಿತಾ ಇದೆ. ಆದರೆ ಹಿಂದಿನ ಕಾಲದಲ್ಲಿರೋಂಥ gurukula ತುಂಬ ಬ್ಯೂಟಿಫುಲ್ ಆಗಿತ್ತು. ಆ ವ್ಯಕ್ತಿನ ಗುರುಗಳು ಫಸ್ಟ್ ಐಡೆಂಟಿಫೈ ಮಾಡ್ತಿದ್ರು, ಇವನಿಗೆ ಯಾವ ವಿದ್ಯೆ ಕೊಟ್ಟರೆ ಇವನು ಎದರಲ್ಲಿ ಮುಂದೆ ಚತುರನಾಗ್ತಾನೆ. ಅವನೊಂದು 5 ವಿದ್ಯೆನಲ್ಲಿ ಹೇಳ್ತಿದ್ರು. ಆದಾಗ ಅವಂಗಲ್ಲಿ ಯಾವ್ದು ಆಸಕ್ತಿ ಇದೆ, ಆ ಆಸಕ್ತಿ ಇರೋದೇ ವಿದ್ಯೆ, ಅದನ್ನು ಹೊರತರದೇ ಗುರು. ನಾವೇನು ಮಾಡ್ತಿದ್ದೀವಿ, ಫಿಕ್ಸ್ ಮಾಡಿಬಿಟ್ಟಿದ್ದೇವೆ, ಇದನ್ನೇ ಮಾಡಬೇಕು. ತಂದೆ ತಾಯಿ ಹೇಳ್ಬಿಡ್ತಾರೆ, ನೀ ಡಾಕ್ಟ್ರ್ ಆಗಬೇಕು, ನೀ ಇಂಜಿನಿಯರ್ ಆಗಬೇಕು, ನೀ ಹಿಂಗೆ ಆಗ್ಬೇಕು ಅಂತ ಹೇಳೋದನ್ನ ನಾವು ಯಾರು, ನೀವು ಯಾರು? ಅವನ ಗ್ರಹಗತಿಗಳು ಇದೆ ತಾನೇ. ಅವನಿಗೆ ದೇವರು ಇಲ್ಲೆಲ್ಲನೂ ಅವನ ಜಾತಕದಲ್ಲಿ ಬರೆದಿದ್ದಾನೆ, ನೀ ಇದೇ ಆಗ್ಬೇಕಂತ. ನೋಡಿ, ನಮಗೆ ಒಬ್ಬ ಡಾಕ್ಟ್ರ್ ಇಲ್ಲ ಅಂದರೆ ಡಾಕ್ಟ್ರ್ ಯಾರು ಸೃಷ್ಟಿ ಮಾಡಿದ್ರು? ಫಸ್ಟ್ ದೇವರು ಯಾವ ರೀತಿ ಅಂದರೆ, ಮಾನವನಿಗೆ ಏನಾದರೂ ಕಾಯಿಲೆ ಬಂದರೆ ಫಸ್ಟ್ ಅಶ್ವಿನಿ ದೇವತೆಗಳು ಅಂತ, ಅಶ್ವಿನಿ ನಕ್ಷತ್ರದಿಂದ ಆರಂಭ ಆಗ್ತತೆ. ಅಶ್ವ ದೇವತೆಗಳು ಅಂದರೆ ಫಸ್ಟ್ ಸೃಷ್ಟಿ ಮಾಡಿರೋದು ಡಾಕ್ಟ್ರನ್ನ. ಅಂದರೆ ಮಾನವನಿಗೆ ಮುಂಚೆ ಅನಾರೋಗ್ಯ ಬಂದರೆ ಕಾಪಾಡೋಕೆ ನಾ ಬರೋಕ್ಕಾಗಲ್ಲ ಅಂತ ದೇವ್ರು ಸೃಷ್ಟಿ ಮಾಡಿ, ಡಾಕ್ಟ್ರನ್ನ ಸೃಷ್ಟಿ ಮಾಡಿ, ಆಮೇಲೆ ಬೇರೆದವ್ರು ಸೃಷ್ಟಿ ಮಾಡಿದ್ದಾನೆ. ಅದೇ ರೀತಿ ಡಾಕ್ಟ್ರು, ಪೊಲೀಸು, ಮಿಲ್ಟ್ರಿ, ನೋಡಿ ಇವೆಲ್ಲವೂ ನಮ್ಮನ್ನ ಸೇಫ್ ಮಾಡ್ತಾ ಇರ್ತಾವೆ, ಹೌದಾ? ಹಂಗೆ ಎಲ್ಲರಿಗೂ ಒಂದೊಂದು ವಿದ್ಯೆ, ಒಂದೊಂದು ಜ್ಞಾನ ಅವರ ವ್ಯಕ್ತಿಗತವಾಗಿ.
ಅವನ ರಾಶಿ ಲಗ್ನ ಭವಿಷ್ಯ ಅನುಕೂಲಕ್ಕೆ ತಕ್ಕಂಗೆ ಫಸ್ಟ್ ಅದನ್ನೆಲ್ಲ ತಿಳ್ಕೊಂಡು ತಂದೆ ತಾಯಿಗಳು ಆ ರೀತಿ ಪ್ರೇರೇಪಣೆ ಕೊಡಬೇಕು. ಅವನಿಗೆ ಯಾವುದೇ ಒಂದು ಸ್ಪೋರ್ಟ್ಸಲ್ಲಿ, ಡ್ಯಾನ್ಸು, ಇನ್ನೊಂದು ಸಿಂಗಿಂಗು ಇಂಥದ್ರಲ್ಲಿ ಆಸಕ್ತಿ ಇರುತ್ತೆ. ನಾವು ಬರೀ ಓದು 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 ಅಂದರೆ ಅವನಿಗೆ ಆಸಕ್ತಿ ಕಳ್ಕೊಂಡ್ಬಿಡ್ತಾನೆ. ಅವನಿಗೆ ಗ್ರಹಗಳು ಪೂರಕವಾಗಿ ಆ ರೀತಿ ಕೆಲಸ ಮಾಡ್ತಾಯಿದ್ರೆ, ನಾವು ಅವನಿಗೆ ಉಲ್ಟಾ ಹೇಳ್ತಾ ಇದ್ದರೆ ಅವನಿಗೆ ಎಲ್ಲಿ ಚಾನ್ಸ್ ಇದೆ ಅವನ? ಅದಕ್ಕಾಗಿ ಕಲ್ಚರ್ ಆ್ಯಕ್ಟಿವಿಟಿ ಅಂತಲೂ ಮಾಡಿದ್ದಾರೆ. ಈಗಿನ ಮತ್ತೆ ಸ್ವಲ್ಪ ಮಾಡರ್ನ್ ಆಗ್ತಾ ಇದ್ದಾರೆ. ಕಲ್ಚರ್ ಆ್ಯಕ್ಟಿವಿಟಿ ಅಂತಲೂ ಎಲ್ಲನೂ ಮಾಡ್ತಾ ಇದ್ದಾರೆ ಸ್ಕೂಲ್ಗಳಲ್ಲಿ. ಅದು ಹೆಚ್ಚು ಹೆಚ್ಚಾಗಿ ಮುಂದುವರಿಬೇಕು. ಮತ್ತು ಗುರು ಶಿಷ್ಯರು ಯಾವ ರೀತಿ ಇರಬೇಕು ಅಂದರೆ ನೋಡಿ, 100 ಜನಕ್ಕೆ ಗುರು ಪಾಠ ಮಾಡ್ತಾನಲ್ಲಿ, ಅದರಲ್ಲಿ ರ್ಯಾಂಕ್ ಬರೋರು ಎಷ್ಟು ಜನ? ಒಬ್ಬರು, ಇಬ್ಬರು, 3 ಜನ. ಅದರಲ್ಲಿ ನೀವು ಆಗಬೇಕು. ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರ್ಬೇಕಂದ್ರೆ ಎಲ್ಲರಿಗೂ ಪಾಠ ಒಂದೇ, ಗುರು ನಿಮಗೆ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ಇವರು ಬೇರೆ ಅಲ್ಲ. 100 ಜನ ವಿದ್ಯಾರ್ಥಿ ಒಂದು ಕೊಠಡಿಯಲ್ಲಿ ಇದ್ದರೆ 100 ಜನಕ್ಕೂ ಒಂದೇ ಪಾಠ ಹೇಳಿರ್ತಾನೆ. ಅದರಲ್ಲಿ 3 ಜನ ಯಾಕೆ ರ್ಯಾಂಕ್ ಬಂದರು ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಬಂದರು ಅಂದರೆ ಅವ್ರ ಇನ್ವಾಲ್ವ್ಮೆಂಟ್, ಆಸಕ್ತಿ. ನೀವು ಗುರು ಅಲ್ಲಿ ಭಕ್ತಿ ಮತ್ತು ಅವ್ರು ಹೇಳ್ಕೊಟ್ಟಿದ್ದನ್ನು ಮತ್ತೆ ಪ್ರಾಕ್ಟೀಸ್ ಮಾಡಬೇಕು. ನಿಮ್ಮ ಸ್ಕೂಲಲ್ಲಿ ಸಿಗೋದು 25%, ನಾವು ಮನೆಯಲ್ಲಿ ಹೋಗಿ 75% ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಅದು ಪರಿಪೂರ್ಣ ಹೊಂತೀರಿ. ಆ ರೀತಿ ನೀವು ಗುರು ಬಾಂಧವ್ಯ ಇಟ್ಕೊಂಡು ಭಕ್ತಿಪೂರ್ವಕವಾಗಿ, ಗುರು ಅಂದರೆ ನಾವು ಭಕ್ತಿ ಕಡಿಮೆನೇ ಆಗಿದೆ ಈಗ, ಆಯಿತಾ? ಗುರು ಭಕ್ತಿ ಜಾಸ್ತಿ ಇದ್ದು, ಗುರು ಅಂದರೆ ದೇವರ ಸ್ವರೂಪವಾಗಿ ನೋಡ್ಬೇಕು. ನಾವು ನೋಡಿದಾಗ ಎಲ್ಲ ವಿದ್ಯೆಗಳು ಅವ್ರು ಹೇಳಿಕೊಡೋದು, ಅವರ ನೋಟ, ಅವರ ದೃಷ್ಟಿ ನಮ್ಮ ಮೇಲೆ ಬಿತ್ತು ಅಂದರೆ ಒಳ್ಳೆಯ ಜ್ಞಾನ ಪಡಿಬೋದು ಅಂತ ಹೇಳ್ಬೋದು. ಇದು ಗುರು ಶಿಷ್ಯರ ಬಾಂಧವ್ಯ ಆಗಿದೆ. ಈ ರೀತಿ ಬದಲಾಯಿಸ್ಕೊಂಡು ನಮ್ಮ ಉಜ್ವಲ ಜೀವನವನ್ನು ಪಡಿಬೋದು.
ಧನ್ಯವಾದಗಳು ಗುರುಗಳೇ. ಗುರುಕುಲ ಅಂದರೆ ಏನು, ಗುರುಕುಲ ಶಿಕ್ಷಣ ಪದ್ಧತಿ ಹೇಗಿತ್ತು ಮತ್ತು ಇವತ್ತಿನ ಒಂದು ವಿದ್ಯಾಭ್ಯಾಸ ಕ್ರಮ ಹೇಗಿದೆ, ಗುರು ಶಿಷ್ಯರ ಬಾಂಧವ್ಯ ಅಂದರೆ ಏನು ಅನ್ನುವಂಥ ವಿಚಾರಗಳನ್ನು ಬಹಳ ಸರಳವಾಗಿ ಮಾರ್ಮಿಕವಾಗಿ ನಮ್ಮ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅತಿ ಸರ್ವತ್ರ ವರ್ಜಯೇ ತನ್ನೋ ಹಾಗೆ ಇವತ್ತು ಮಾಡರ್ನ್ ಎಜುಕೇಷನಲ್ಲಿ ಕೇವಲ ನೀನು ಅದು ಓದು ಇದೋದು ಅಂತ ತಂದೆ ತಾಯಿಗಳು ಹೇಳ್ತಾ ಹೇಳ್ತಾ ಆ ಮಕ್ಕಳ ಇಂಟ್ರೆಸ್ಟ್ ಏನಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳದೆ ಅವರ ಒಂದು ಆತ್ಮಹತ್ಯೆಗೂ ಕಾರಣ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಮ್ಮ ಗುರುಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅವನ ವ್ಯಕ್ತಿತ್ವಕ್ಕೆ, ಅವನ ಗ್ರಹಗತಿಗಳಿಗೆ ಅನುಗುಣವಾಗಿ ಅವನ ಜೀವನದಲ್ಲಿ ಯಾವುದೋ ಒಂದು ಸಾಧನೆಯನ್ನು ಮಾಡಲಿಕ್ಕಾಗಿ ಬಂದಿರ್ತಾನೆ. ನಾವು ಅದಕ್ಕೆ ವಿರುದ್ಧವಾಗಿ ನೀನು ಇದನ್ನೇ ಮಾಡು ಅಂತ ಹೇಳಿದಾಗ ಅದರಲ್ಲಿ ಅವನ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಬಹಳಷ್ಟು ಸುಂದರವಾಗಿ ಗುರುಗಳೇ ನಮ್ಮೆಲ್ರಿಗೂ ತಿಳಿಸ್ಕೊಟ್ಟಿದ್ದೀರಿ. ತಮಗೆ ಅನಂತವಾದಂಥ ಧನ್ಯವಾದಗಳು.
ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ MA ಆಚಾರ್ಯ, ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡಂಥ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ.